Hi friends, welcome to Village Topic Indian Vlogs. ಮತ್ತೊಮ್ಮೆ ಎಲ್ಲರಿಗೂ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಮತ್ತು ಇವತ್ತಿನ ವಿಡಿಯೋದಲ್ಲಿ ಸುಗಂಧರಾಜದಲ್ಲಿ ಕೆಂಪುಗರಿಗೂ ಮತ್ತು ಹೂವು ಡೆವಲಪ್ಮೆಂಟ್ ಆಗೋದಕ್ಕೆ ಮೆಡಿಸಿನ್ ಹೊಡಿತಾ ಇದ್ದೀನಿ. ಮೆಡಿಸಿನ್ನು ಯಾವುದು ಹೊಡಿಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮೆಡಿಸಿನ್ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇದು ಲಾಸ್ಟ್ ಟೈಮ್ ತೋರಿಸಿದ್ದು ಎಕ್ಸ್ಟ್ರಾ ಸೂಪರ್ ಅಂತ ಹೇಳ್ಬಿಟ್ಟು ಇದು ಹೊಡಿಬೇಕು ಜೊತೆಲಿ. ಸ್ವಲ್ಪ ಏನೋ ಗಟ್ಟಿ ಇದೆ ಇದು, ಓಪನ್ ಮಾಡಿ ನೋಡೋಣ. ಮತ್ತು ಇದು ಪೌಡ್ರು ಅಕ್ರೋಬ್ಯಾಟ್ ಅಂತ 100 ಗ್ರಾಮು. ಮತ್ತು ಇದು ಬಂದು ಹಾಟ್ಸ್ಪಾಟ್ ಅಂತ ಹೇಳ್ಬಿಟ್ಟು ಇದು ಹೂವು ಡೆವಲಪ್ಮೆಂಟ್ ಆಗೋದಕ್ಕೆ ಹೊಡಿತಾರೆ. ಇದು ಕೆಂಪುಗರಿ ಹೋಗೋದಕ್ಕೆ ಇದು ಹೊಡಿಬೇಕು. ಮತ್ತು ಇದನ್ನು ಮತ್ತು ಈ ಮೂರನ್ನು ಕೆಂಪುಗರಿ ಮಿಕ್ಸ್ ಮಾಡ್ಕೊಂಡು ಹೊಡಿಬೇಕು. ಅದ್ರ ಜೊತೆಯಲ್ಲಿ ಇದು ಒಂದು. ಈಗ ಎಲ್ಲ ಒಂದೊಂದಾಗಿ ಪೌಡ್ರ್ ಹಾಕ್ಕೊಳ್ಬೇಕು. ಎಕ್ಸ್ಟ್ರಾ ಅಂತ ಹೇಳ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಲಿಕ್ವಿಡ್ಡು ಹಾಟ್ಸ್ಪಾಟ್ ಅಂತ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಹಾಕ್ತಾಯಿದ್ದೀನಿ. ಫುಲ್ಲು ಬ್ಲ್ಯಾಕ್ ಆಗಿದೆ ಅದು, ಟಾರ್ ಥರ. ಆಗಲೇ ಎಕ್ಸ್ಟ್ರಾ ಓಪನ್ ಮಾಡಿಬಿಟ್ಟು ಪೌಡ್ರ್ ಹಾಕಿದ್ದೆ, ಅದಾಗಲೇ ತೋರಿಸಿಲ್ಲ ನಾನು ವೀಡಿಯೋದಲ್ಲಿ, ಹಾಗೆ ಹಾಕ್ಬಿಟ್ಟಿದ್ದೆ. ಈಗ ಅದರಲ್ಲಿ ಹಾಕ್ತಾಯಿದ್ದೀನಿ. ಇದು ಫುಲ್ಲು ಬ್ಲ್ಯಾಕ್ ಆಗಿದೆ. ಹೂವು ಡೆವಲಪ್ಮೆಂಟ್ ಆಗೋದಕ್ಕೆ ಹಾಕೋದು ಇದು. ಇದು ಕಾಪರ್ ಇಟಾ ಅಂತ ಹೇಳ್ಬಿಟ್ಟು ಫುಲ್ಲು ಒಳಗಡೆ ಪ್ಯಾಕೆಟಲ್ಲಿ ಕೊಟ್ಟಿರ್ತಾರೆ. ಓಪನ್ ಮಾಡ್ತಾಯಿದ್ದೀನಿ ನೋಡಿ, ಓಪನ್ ಆಯಿತು. ಹಾಕ್ತಾಯಿದ್ದೀನಿ ಪೌಡ್ರು. ಫುಲ್ಲು ಸ್ಮೂತಾಗಿದೆ ಪೌಡ್ರ್ ಮಾತ್ರ ಒಳಗಡೆ. ಇದು ಆಕ್ರೋಬಾಟ್ ಅಂತೇಳಿ ಫುಲ್ಲು ಪೌಡ್ರಾಗಿರುತ್ತೆ, ಸ್ಮೂತ್. ಇದನ್ನು ಇದು ಬಂದುಬಿಟ್ಟು ಸುಗಂಧರಾಜ ಒಳಗಡೆ ಗರಿ ಕೆಂಪಾಗಿರುತ್ತಲ್ವ, ಅದು ಕಡಿಮೆ ಆಗಲಿ ಅಂತ ಹೇಳ್ಬಿಟ್ಟು ಇದನ್ನು ಹಾಕೋದು. ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ಫುಲ್ಲು ಪೌಡ್ರು ಎಲ್ಲ ಇರುತ್ತೆ ಅಲ್ವಾ, ಫುಲ್ ಅದು ಚೆನ್ನಾಗಿ ಇದು ಪೌಡ್ರ್ ಚೆನ್ನಾಗಿ ಕರಗಬೇಕು. ಕಡ್ಡಿಗಳು ಒಂದು ಸಲ ಫುಲ್ಲು ರೌಂಡ್ ಅಪ್ ಮಾಡ್ಕೋಬೇಕು. ಈಗ ಮಿಕ್ಸ್ ಆಗಿರೋ ಔಷಧಿನ ಒಂದು ಜಗ್ಗು ಕ್ಯಾನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಒಂದು ಕ್ಯಾನ್ ನೀರು ಹಾಕ್ಕೊಳ್ತಾ ಇದ್ದೀನಿ ಫುಲ್ಲಾಗಿ. ಸ್ನೇಹಿತರೆ, ಈಗ ಔಷಧಿ ಹೊಡಿತಾ ಇದ್ದೀನಿ ನೋಡಿ. ಇಷ್ಟೇ ಸ್ನೇಹಿತರೆ, ನೀವು ಹೂವು ಡೆವಲಪ್ಮೆಂಟ್ ಆಗೋದಕ್ಕೂ ಕೆಂಪಾಗೋದಕ್ಕೆ ಮಾಡಬೇಕಾಗಿರೋದು ಇಷ್ಟು ಮಾಡಿದ್ರೆ ಸಾಕು, ಹೂವು ನಿಮ್ಗೆ ಚೆನ್ನಾಗಿ ಬರುತ್ತೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.